ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ನಾನು ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದಾಗ ಈ ಘಟನೆ ನಡೆದಿದೆ. ನಾನು ಕೆಲಸ ಮಾಡುತ್ತಿದ್ದ ಕಂಪನಿ ನನ್ನ ಹಳ್ಳಿಯಿಂದ ಹೊರಗಿತ್ತು. ಮನೆಯಿಂದ ಕಂಪನಿಗೆ ಹೋಗಲು ಸುಮಾರು ಅರ್ಧ ಗಂಟೆ ಬೇಕಾಗುತ್ತಿತ್ತು. ನನ್ನ ಕಂಪನಿ ಮತ್ತು ನನ್ನ ಮನೆಯ ನಡುವೆ ಒಂದು ಕಾಡು ಇತ್ತು. ನನ್ನ ಬಳಿ ಮೋಟಾರ್ ಸೈಕಲ್ ಇತ್ತು. ಅದರ ಮೂಲಕ ದಿನವೂ ಬಂದು ಹೋಗಿ ಮಾಡುತ್ತಿದ್ದೆ. ಕಂಪನಿಯಲ್ಲಿ ನನ್ನ ಕೆಲಸ ಸಂಜೆ 6 ಗಂಟೆಗೆ ಕೊನೆಗೊಳ್ಳುತ್ತಿತ್ತು. ನಾನು ಪ್ರತಿದಿನ ಹೋಗುವ ಮಾರ್ಗದಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿತ್ತು. ಒಂದು ದಿನ ನನ್ನ ಕಂಪನಿಯ ಮ್ಯಾನೇಜರ್ ಹೇಳಿದರು, ಇಂದು ಕೆಲವು ಕೆಲಸಗಾರರ ಕೊರತೆಯಿಂದ ನೀವು ಹೆಚ್ಚಿನ ಸಮಯ ಕೆಲಸ ಮಾಡಬೇಕಾಗುತ್ತದೆ. ಇದರಲ್ಲಿ ನಿಮಗೆ ಯಾವುದೇ ತೊಂದರೆ ಆಗುವುದಿಲ್ಲ ಎಂದು ಭಾವಿಸುತ್ತೇನೆ. ನಾನು ನಿಮಗೆ ಹೆಚ್ಚುವರಿ ಕೆಲಸಕ್ಕಾಗಿ ಹೆಚ್ಚುವರಿ ಹಣವನ್ನು ಸಹ ನೀಡುತ್ತೇನೆ. ನನಗೆ ಅದರಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲ, ಏಕೆಂದರೆ ನಾನು ಓವರ್ ಟೈಮ್ ಕೆಲಸಕ್ಕಾಗಿ ಸಂಬಳ ಪಡೆಯುತ್ತಿದ್ದೇನೆ. ಹಾಗಾಗಿ ನನಗೆ ಯಾವುದೇ ಸಮಸ್ಯೆ ಇಲ್ಲ, ಆರಾಮವಾಗಿ ಕೆಲಸ ಮಾಡಬಹುದು ಎಂದುಕೊಂಡೆ. ಆದರೆ ಆ ದಿನ ಹುಣ್ಣಮೆಯ ರಾತ್ರಿ ಮತ್ತು ರಾತ್ರಿ ಸಮಯದಲ್ಲಿ ದುಷ್ಟಶಕ್ತಿಗಳು ಹೆಚ್ಚು ಶಕ್ತಿಶಾಲಿಯಾಗುತ್ತವೆ ಎಂದು ಹೇಳಲಾಗುತ್ತದೆ. ಅಂತಹ ಸಮಯದಲ್ಲಿ ತಡರಾತ್ರಿಯವರೆಗೂ ಹೊರಗಿರುವುದು ಸರಿಯಲ್ಲ, ಏಕೆಂದರೆ ಇದು ದೆವ್ವ ಪಿಶಾಚಿಗಳ ಕಾಲ ಎಂದು ಜನರು ನಂಬುತ್ತಾರೆ. ಅನೇಕ ಪಾಶ್ಚಿಮಾತ್ಯ ಸಂಸ್ಕೃತಿಗಳಲ್ಲಿ ಈ ಸಮಯವನ್ನು ಗಿಲ್ಡ್ ರಾಯ್ ತಮ್ಮ ಮಾನವ ರೂಪದಿಂದ ಪ್ರಾಣಿಗಳ ರೂಪಕ್ಕೆ ಪರಿವರ್ತಿಸುವ ಸಮಯವೆಂದು ಪರಿಗಣಿಸಲಾಗಿದೆ. ಆ ದಿನ ರಾತ್ರಿ 10 ಗಂಟೆಗೆ ನನ್ನ ಕೆಲಸ ಮುಗಿಯಿತು. ನಾನು ನನ್ನ ಮೋಟಾರ್ ಸೈಕಲ್ ಸ್ಟಾರ್ಟ್ ಮಾಡಿ ನನ್ನ ಮನೆ ಕಡೆಗೆ ಹೊರಟೆ. ಆದರೆ ನಾನು ಕಡಿಮೆ ವೇಗದಲ್ಲಿ ಬೈಕ್ ಓಡಿಸುತ್ತಿದ್ದೆ, ಏಕೆಂದರೆ ನಾನು ಬರುವ ರಸ್ತೆಯಲ್ಲಿ ಕೆಲಸ ನಡೆಯುತ್ತಿದ್ದರಿಂದ ನನ್ನ ಸುರಕ್ಷತೆಗಾಗಿ ನಾನು ನಿಧಾನವಾಗಿ ಬೈಕ್ ಓಡಿಸುತ್ತಿದ್ದೆ. ಹಾಗೆ ಹೋಗುತ್ತಿರುವಾಗ ಒಬ್ಬ ವ್ಯಕ್ತಿ ರಸ್ತೆಯಲ್ಲಿ ನಿಂತಿರುವುದು ಕಂಡಿತು. ಆತ ರಸ್ತೆ ಬದಿಯ ಮರದ ಬಳಿ ನಿಂತಿದ್ದ. ಆತ ಊರಿಗೆ ಹೋಗುತ್ತಿರಬೇಕು. ಆತನಿಗೆ ರಾತ್ರಿ ಹೊತ್ತು ಯಾವುದೇ ಗಾಡಿ ಸಿಗದಿದ್ದ ಕಾರಣ ಇಲ್ಲಿ ನಿಂತಿರಬಹುದು ಎಂದು ನಾನಂದುಕೊಂಡೆ. ಆವತ್ತು ಆ ರಸ್ತೆಯಲ್ಲಿ ಹೋಗುವಾಗ ನನಗೂ ತುಂಬಾ ತಡವಾಗಿದ್ದರಿಂದ ನಾನಂದುಕೊಂಡೆ, ನನ್ನ ಗಾಡಿಯಲ್ಲಿ ಅವನನ್ನು ಹತ್ತಿಸಿಕೊಳ್ಳೋಣ. ಆ ನಿರ್ಜನ ರಸ್ತೆಯಲ್ಲಿ ಒಬ್ಬಂಟಿಯಾಗಿ ಹೋಗುವುದಕ್ಕಿಂತ ಒಬ್ಬ ಜೊತೆಗಾರನು ಇದ್ದ ಹಾಗೆ ಆಗುತ್ತದೆ ಎಂದು ಯೋಚಿಸುತ್ತಾ ಅವನಿಂದ ಸ್ವಲ್ಪ ದೂರದಲ್ಲಿ ನನ್ನ ಮೋಟಾರ್ ಸೈಕಲ್ ಅನ್ನು ನಿಲ್ಲಿಸಿ, ಅಣ್ಣ ಎಲ್ಲಿಗೆ ಹೋಗಬೇಕೆಂದು ಕೇಳಿದೆ. ನಿಮಗೆ ಅಭ್ಯಂತರವಿಲ್ಲದಿದ್ದರೆ ನಾನು ನಿಮ್ಮನ್ನು ಅಲ್ಲಿಗೆ ಬಿಡಬೇಕೇ? ಆದರೆ ಆ ಕಡೆಯಿಂದ ಯಾವುದೇ ಉತ್ತರ ಬರಲಿಲ್ಲ. ನಾನು ಹಳ್ಳಿ ಕಡೆಗೆ ಹೋಗುತ್ತಿದ್ದೇನೆ, ನೀವು ಬಂದರೆ ನಾನು ಹಳ್ಳಿಯವರೆಗೂ ಬೈಕ್ನಲ್ಲಿ ಬಿಡುತ್ತೇನೆ ಎಂದು ಮತ್ತೊಮ್ಮೆ ಹೇಳಿದೆ. ಆದರೆ ಈ ಬಾರಿಯೂ ಆ ವ್ಯಕ್ತಿ ಪ್ರತಿಕ್ರಿಯಿಸದ ಕಾರಣ ನಾನು ಕೋಪಗೊಂಡು ಮನೆಗೆ ಹೋಗಲು ನನ್ನ ಬೈಕ್ ಸ್ಟಾರ್ಟ್ ಮಾಡಿದೆ. ನಾನು ಬೈಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಆ ವ್ಯಕ್ತಿ ನನ್ನ ಕಡೆಗೆ ಬರತೊಡಗಿದ. ನಾನಂದುಕೊಂಡೆ ಅವನಿಗೆ ಈಗ ಬುದ್ಧಿ ಬಂದಿದೆ. ಅಷ್ಟೊತ್ತಿಗಾಗಲೇ ಆ ವ್ಯಕ್ತಿ ನನ್ನ ಹತ್ತಿರ ತಲುಪಿದ್ದ.
ನಾನು ಅವನನ್ನು ಸ್ಪಷ್ಟವಾಗಿ ನೋಡಿದಾಗ ಆ ಚಂದ್ರನ ಬೆಳಕಿನಲ್ಲಿ ಅವನ ಕಾಲುಗಳು ಮನುಷ್ಯನಂತೆ ಕಾಣುತ್ತಿಲ್ಲ, ಬದಲಾಗಿ ಪ್ರಾಣಿಗಳ ಕಾಲುಗಳಂತೆ ಕಾಣಿಸುತ್ತಿತ್ತು. ಅಷ್ಟರಲ್ಲಿ ಅವನು ನಿಧಾನವಾಗಿ ಸಂಪೂರ್ಣ ಪ್ರಾಣಿಯಾಗಿ ಬದಲಾಗುತ್ತಿರುವುದನ್ನು ನಾನು ನೋಡಿದೆ. ಆ ದೃಶ್ಯವನ್ನು ನೋಡಿ ಭಯಗೊಂಡ ನಾನು ನನ್ನ ಬೈಕ್ ಅನ್ನು ಫುಲ್ ಸ್ಪೀಡ್ನಲ್ಲಿ ಓಡಿಸಿದೆ. ಅದು ಏನು ಎಂದು ನನಗೆ ಅರ್ಥವಾಗಲಿಲ್ಲ. ನಾನು ಮತ್ತೆ ಅವನನ್ನು ನೋಡಲಿಲ್ಲ, ಆದರೆ ಅವನು ನನ್ನನ್ನು ಹಿಂಬಾಲಿಸುತ್ತಿದ್ದಾನೆ ಎಂದು ನನಗೆ ಅನಿಸಿತು. ಹಾಗೆ ಬೈಕನ್ನು ಸ್ಪೀಡ್ ಆಗಿ ಓಡಿಸುತ್ತಿದ್ದ ನಾನು ರಸ್ತೆ ಹದಗೆಟ್ಟಿದ್ದರಿಂದ ಬೈಕ್ ಬ್ಯಾಲೆನ್ಸ್ ಕಳೆದುಕೊಂಡು ಕೆಳಗೆ ಬಿದ್ದೆ. ಆದರೆ ನಾನು ಬೇಗನೆ ಎದ್ದು ಬಿದ್ದಿದ್ದ ಬೈಕನ್ನು ಮೇಲಕ್ಕೆ ಎತ್ತಿ ಮನೆಯ ಕಡೆಗೆ ಬೈಕನ್ನು ವೇಗವಾಗಿ ಓಡಿಸಲಾರಂಭಿಸಿದೆ. ಮತ್ತು ನಾನು ಹನುಮಂತನನ್ನು ಸ್ಮರಿಸುತ್ತಾ ಜೋರಾಗಿ ಹನುಮಾನ್ ಚಾಲೀಸವನ್ನು ಪಠಿಸಲು ಪ್ರಾರಂಭಿಸಿದೆ. ನಾನು ಸಾಧ್ಯವಾದಷ್ಟು ವೇಗವಾಗಿ ನನ್ನ ಬೈಕನ್ನು ಓಡಿಸಿದೆ ಮತ್ತು ನಾನು ಮತ್ತೆ ಹಿಂತಿರುಗಿ ನೋಡಲಿಲ್ಲ. ಸ್ವಲ್ಪ ಸಮಯದ ನಂತರ ನಾನು ನನ್ನ ಮನೆಗೆ ತಲುಪಿದೆ. ನಾನು ಬಾಗಿಲನ್ನು ಬಲವಾಗಿ ಬಡಿದೆ. ನನ್ನ ಸಹೋದರ ಬಾಗಿಲು ತೆರೆದ. ನಾನು ತಕ್ಷಣ ಬಾಗಿಲು ಮುಚ್ಚಿ ಕುರ್ಚಿಯ ಮೇಲೆ ಹೋಗಿ ಕುಳಿತೆ. ನನ್ನ ಭಯಗೊಂಡ ಸ್ಥಿತಿಯನ್ನು ನೋಡಿ ಎಲ್ಲರೂ ಏನಾಯಿತು ಎಂದು ಕೇಳತೊಡಗಿದರು. ನನಗೆ ಏನಾಯಿತು ಎಂದು ಎಲ್ಲರಿಗೂ ವಿವರವಾಗಿ ಎಲ್ಲವನ್ನೂ ಹೇಳಿದೆ. ನಾನು ಹೇಳಿದ್ದನ್ನು ಎಲ್ಲರೂ ನಂಬಿದರು. ಅಂದಿನ ನನ್ನ ಆ ಸ್ಥಿತಿಯಿಂದಾಗಿ ಎಲ್ಲರೂ ನಂಬಲೇಬೇಕಿತ್ತು. ಭಯದಿಂದ ರಾತ್ರಿ ಇಡೀ ನಿದ್ದೆ ಮಾಡಲು ಸಹ ನನಗೆ ಸಾಧ್ಯವಾಗಲಿಲ್ಲ. ಮರುದಿನ ಬೆಳಿಗ್ಗೆ ನಾನು ನನ್ನ ಕೆಲಸಕ್ಕೆ ಹೋಗಲಿಲ್ಲ ಮತ್ತು ನನ್ನ ಆರೋಗ್ಯವು ಹದಗೆಟ್ಟಿತ್ತು. ನಾನು ಒಂದು ವಾರ ಸತತವಾಗಿ ಹಾಸಿಗೆಯ ಮೇಲೆ ಮಲಗಿದ್ದೆ. ನನ್ನ ತಂದೆ ಈ ಎಲ್ಲಾ ವಿಷಯಗಳ ಜ್ಞಾನವನ್ನು ಹೊಂದಿರುವ ಒಬ್ಬ ವ್ಯಕ್ತಿಯನ್ನು ಮನೆಗೆ ಕರೆದರು, ಅಂದರೆ ದುಷ್ಟಶಕ್ತಿಗಳು. ಆಗ ಅವರು ನನ್ನ ಬಳಿ ಹೇಳುತ್ತಾರೆ, ನೀವು ಭೇಟಿಯಾದ ವ್ಯಕ್ತಿ ಪ್ರಾಣಿಯ ರೂಪದಲ್ಲಿರುವ ದೆವ್ವ ಎಂದು. ನಿಮ್ಮ ಅದೃಷ್ಟ ಚೆನ್ನಾಗಿತ್ತು ಅಥವಾ ದೈವಶಕ್ತಿಯು ನಿಮ್ಮನ್ನು ಉಳಿಸಿದೆ. ಇಲ್ಲ ಎಂದಿದ್ದರೆ ಆ ಪ್ರೇತಾತ್ಮ ನಿಮ್ಮನ್ನು ಜೀವಂತ ಬಿಡುತ್ತಿರಲಿಲ್ಲ. ಹೀಗೆ ಹೇಳುತ್ತಾ ಒಂದು ಬೆಳ್ಳಿಯ ಹಾರವನ್ನು ಕೊಟ್ಟು ಕೊರಳಿಗೆ ಕಟ್ಟುವಂತೆ ಹೇಳಿದರು. ಹಾಗೆ ಮಾಡಿದ ಸ್ವಲ್ಪ ಸಮಯದ ನಂತರ ಭಯದಿಂದಾಗಿ ತೀವ್ರ ಅನಾರೋಗ್ಯದಲ್ಲಿದ್ದ ನಾನು ಚೇತರಿಸಿಕೊಂಡೆ ಮತ್ತು ಮತ್ತೆಂದೂ ಅಂತಹ ದುಷ್ಟಶಕ್ತಿಯನ್ನು ನೋಡಲಿಲ್ಲ. ಮತ್ತು ನಾನು ಆ ಜಾಗದಲ್ಲಿ ಕೆಲಸವನ್ನು ಕೂಡ ಬಿಟ್ಟೆ. ಈಗ ನಾನು ಆರೋಗ್ಯದಿಂದ ಸಂತೋಷವಾಗಿದ್ದೇನೆ.